ಬನ್ನಿ ಬನ್ನಿ
ಇಬ್ರಿಗೂ ಒಂದೇನಾ
ಲಕ್ಕಣ್ಣರೇ, 2024 ಅಂತ ಹಾಕ್ಬೇಕಾಯ್ತು.
ಹಾಕ್ಬೇಕಾಯ್ತು. ಯಾಕಂದ್ರೆ ನಾನು ಡೇಟ್ ಹಾಕ್ಸಕ್ ಕೊಡ್ಲಿಲ್ಲ.
ಇರ್ಲಿ ಇರ್ಲಿ, ಹೇಳಿದ್ದು ನೆಕ್ಸ್ಟ್ ಆದಾಗ 2025 ಮಾಡಿ. ಇದೇ ಇಟ್ಕೊಂಡು 2025, ಆಮೇಲೆ ಡೇಟ್ ಹಾಕಿ ವಾರ ನೋಡಿ ನಡೀರಿ ಕಡೆ ಬನ್ನಿ.
ಹಾ ಹೌದು, ಉಂಡು ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡ್ತೀವಿ.
ಲಕ್ಕಣ್ಣರ ಏನು ಬೆಲೆ ಕಟ್ಟಿದ್ದೀರಾ?
ಸಮಯ ಅದಕ್ಕೆ 75 ಹೇಳ್ತಾ ಇದ್ದೀನಿ.
75. ಹಾಂ,
ಇವು ಜೊತೆ 1.35 ಹೇಳ್ತಾ ಇದ್ದೀನಿ. 1.35 ಸರ್.
ಹ್ಞೂ,
ಅದು ಬಂದು 80 ಹೇಳ್ತಾ ಇದ್ದೀನಿ.
80.
ಈಗ ಜಸ್ಟ್ 75 ಮಾರಿದೆ.
ಹೌದಾ? ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ದು ಸಂತೆಕಲ್ಲಹಳ್ಳಿ, ಈ H ಕ್ರಾಸ್ಗಿಂತ 4 ಕಿಲೋಮೀಟರ್ ದೂರ.
ಹಾಂ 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 ಹಾಂ
ಹಳೇ ಜಾತ್ರೆ ಸರ್ H cross.
ಹಾಂ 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 ಹಾಂ
ಸೀತಾರಾಮಾಂಜನೇಯ ಸ್ವಾಮಿ ಜಾತ್ರೆ ಅಂದ್ರೆ ಪ್ರತಿ ಮಗು ಈ ಸುತ್ತಮುತ್ತ 25 ಹಳ್ಳಿಗಳು, ಹಳ್ಳಿ ಜನ ಬಂದಿರ್ತಾ ಇದ್ರು.
ಹ್ಞೂ ಹ್ಞೂ
ಇವತ್ತು ಹಳ್ಳಿಕಾರು ತಳಿ ಮಾಯ ಆಗ್ತಾ ಇದೆ. ಏನು ಕಟ್ಲಿ ಅಂತ ಅಂದ್ಬಿಟ್ಟು ಯುವ ಪೀಳಿಗೆಗೆ ಸ್ವಲ್ಪ ಮಾರ್ಗದರ್ಶನ ಕೊಡೋಣ ಅಂತ ನಾನು ಬಂದು ಶಕ್ತಿ ಮೀರಿ 4-5 ಕಟ್ಕೊಂಡು ತೋರಿಸ್ತಾ ಇದ್ದೀನಿ ಸ್ವಾಮಿ.
ಹ್ಞೂ ಮಾಡಿ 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 ನಿಮಗೆ ಹ್ಞೂ
ಹಳ್ಳಿಕಾರು ಉಳಿಸ್ಬೇಕು, ದೇಶನೇ ಉದ್ಧಾರ ಆಗ್ಬೇಕು, ರಾಜ್ಯ ಅಲ್ಲ ಸರ್, ದೇಶನೇ ಉದ್ಧಾರ ಆಗ್ಬೇಕು ಸರ್.
ಹ್ಞೂ ಹಾಂ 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 ಹಾಂ.
ಗೋವಿನಿಂದ ಉದ್ಧಾರ ಸರ್.
ನಿಮ್ಮಲ್ಲಿ ಆ ಶಕ್ತಿ ಸಾಮರ್ಥ್ಯ ಇದೆ, ನೀವು ಮಾಡ್ಬೋದು. ಮುಂದಿನ ವರ್ಷಕ್ಕೆ ಇನ್ನೂ ಜೋರಾಗಿ ಮಾಡಿ ನೀವು ಲಕ್ಕಣ್ಣರೇ.
ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದ, ಜನಗಳ ಒಂದು ಪ್ರೀತಿ ವಿಶ್ವಾಸ ಸ್ವಾಮಿ.
ಲಕ್ಕಣ್ಣರೇ, ನಿಮ್ಮ ಪ್ರೀತಿಯಿಂದ ನಾವು ಇವತ್ತು ನಿಮ್ಮ ಊರಿಗೆ ಬಂದಿದ್ದೀವಿ.
ಹೌದು ಸರ್,
ಪ್ರೀತಿಯಿಂದ ಲಕ್ಕಣ್ಣರು ಹೋಗ್ಬೇಕು ಮಾಡಿದ್ದಾರೆ ಅಂತೇಳಿ ಬಂದಿದ್ದೀವಿ. ಎಲ್ಲ ಹೋರಿಗಳ,
ಹೌದು ಸರ್, ಎಲ್ಲ ಬೀಜದೋರಿಗಳು.
ಎಲ್ಲ ಹೋರಿಗಳು ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಪ್ರಚಾರ ಮಾಡಿ.
ಹೌದು ಹೌದು ಸರ್,
ಇದು H ಕ್ರಾಸು ತುಂಬ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ ಇದು.
ಹೌದು ಸರ್,
ಎಲ್ಲ ಸೇರಬೇಕು ಮುಂದಿನ ವರ್ಷಕ್ಕೆ, ಎಲ್ಲ ಮುಂದಿನ ವರ್ಷಕ್ಕೆ ಸೇರಬೇಕು.
ಹೌದು ಸರ್.
ಎಲ್ಲರಿಗೂ ಪ್ರಚಾರ ಮಾಡಿ ಗಮನಕ್ಕೆ ತನ್ನಿ ಅಲ್ವಾ?
ಇಲ್ಲ ಸರ್, ಒಂದ್ ದಿವಸ ಓಡಾಡಕ್ ಆಗ್ತಾ ಇಲ್ಲ ಈ ಪರ್ಸೊಳಗೆ ನಮ್ಮ ಚಿಕ್ಕ ಇವಾಗ
ಹಾಂ ಹಾಂ ಹಾಂ.
1 ಲಕ್ಷ ದನ
ಜಾತ್ರೆನೇ ಸೇರ್ತಾ ಇಲ್ಲ ಎತ್ತು.
ಅದೇ ಅದೇ ಇರ್ಲಿ ಇರ್ಲಿ, ಮುಂದಿನ ವರ್ಷಕ್ಕೆ ಎಲ್ಲ ಸೇರ್ಬೇಕು.
ಸೇರ್ತಾ ಇತ್ತು ಸರ್ ಈ ಜಾತ್ರೆಗೆ.
ಮುಂದಿನ ವರ್ಷ ಈಗ ಹೋಗ್ಬಿಡಿ, ಕಳೆದಿದ್ದು ಹೋಯ್ತೀಗ.
ಒಂದು ತಿಂಗಳು ಮುಂಚೆ ತಾನೆ ನಾನು
ಮುಂದಿನ ವರ್ಷಕ್ಕೆ ಎಲ್ಲ ತುಂಬಬೇಕು.
ಮಾಡ್ತೀನಿ ಸರ್, ಪ್ರಚಾರ ಮಾಡ್ತೀನಿ, ಆರ್ಗನೈಸ್ ಮಾಡ್ತೀನಿ,
ತುಂಬೈತದ ಎಲ್ಲ ಟ್ಯಾಕ್ಟ್ರಿಗೆ ಬಂದು ಯಾರು ಕಟ್ಟೋದೇ ಇಲ್ಲ ಸರ್.
ಹಾಗೆ ಮಾಡ್ಬೇಕು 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 ಮಾಡ್ಬೇಕು.
ಆರ್ಗನೈಸ್ ಮಾಡ್ತೀನಿ ಸರ್. ನಮ್ಮ ತಾತನವ್ರ ಕಾಲದಿಂದ ಇದೆ. ನಾನು ಡ್ಯೂಟಿನಲ್ಲಿದ್ದೆ. ಈ H ಕ್ರಾಸ್ನಲ್ಲೇ ಡ್ಯೂಟಿ ಮಾಡಿಕೊಂಡು ಒಂದು 20 ವರ್ಷ ಕಾಲ ಕಳೆದು ಇಲ್ಲಿ ನೌಕರನಾಗಿ ಕೆಲಸ ಮಾಡಿ ನಾನು ಕಲಾವಿದನಾಗಿ ಬೆಳೆದು ಜನಗಳ ಹತ್ರ ಒಳ್ಳೆ ವಿಶ್ವಾಸ ಗಳಿಸಿದ್ದಕ್ಕೆ ಎರ್ಕುರ್ತಾಗಿ ನಮ್ಮ ಆಂಜನೇಯ ಸ್ವಾಮಿಗ ಇವನ್ನ ತಗೊಂಡ್ ಬಂದು ಕಾಣಿಕೆ ಹಾಕೋಸ್ಕರ ತಗೊಂಡ್ ಬಂದಿದ್ದೀನಿ ಸ್ವಾಮಿ. ಯಾಕಂದ್ರೆ ನಮ್ಮ ರೈತರೆಲ್ಲ ಸೇರ್ಕೊಂಡು ಈ ಜಾತ್ರೆನ ಚೆನ್ನಾಗಿ ಕಟ್ಟಬೇಕು ಅಂತ ಅವ್ರ ಹತ್ರ ಎಲ್ಲಾನು ನಾನು ಕೇಳ್ಕೊತೀನಿ. ನಿಮ್ಗೆ ಕೂಡ ಅವ್ರ ಪರವಾಗಿ, ನಮ್ಮ ಹಳ್ಳಿಕಾರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ ಸ್ವಾಮಿ.
ಹೌದೌದು ಹೌದು ಹೌದು ಹೌದು. ಯಾಕಂದ್ರೆ ಹಳ್ಳಿಕಾರ್ ತಳಿ ಅನ್ನೋದು ಪರಂಪರೆಯಿಂದ ಬಂದಿರುವಂತ ತಳಿ, ವಿಶೇಷವಾದ ತಳಿ ಇದು.
ಹೌದು ಸರ್, ಹೌದು ಸರ್,
ಅಷ್ಟು ಸುಲಭ ಹೋಗಲ್ಲ ಇದು. ನಾವು ಮನಸ್ಸು ಮಾಡಬೇಕು. ನಾವು ಆಧುನಿಕತೆನ ಒಪ್ಕೊಂಡು ಸಹ ಪರಂಪರೆಯಿಂದ ಬಂದಿರುವಂತ ಬಳುವಳಿಗಳನ್ನು ಜೋಪಾನಾಗಿ ಇಟ್ಕೋಬೇಕು.
ಹೌದು ಸರ್,
ಮುಂದಿನ ಜನಾಂಗಕ್ಕೆ ನಾವು ಜೋಪಾನಾಗಿ ಇಟ್ಕೋಬೇಕು ನಾವು ಅಲ್ವಾ?
ಹೌದು.
ನೀವು ಮಾಡ್ತೀರ ಬಿಡಿ, ನಿಮ್ಮಲ್ಲಿ ಶಕ್ತಿ ಸಾಮರ್ಥ್ಯ ಇದೆ, ನೀವು ಮಾಡ್ತೀರಾ.
ಧನ್ಯವಾದಗಳು.
ಮುಂದಿನ ವರ್ಷಕ್ಕೆ 2020ಕ್ಕೆ ನಾವು ಬರ್ತೀವಿ.
ಆಯ್ತು ಸರ್,
H ಕ್ರಾಸು ಶಿಡ್ಲಘಟ್ಟ ತಾಲೂಕಲ್ವ ಇದು?
ಹೌದು ಸರ್.
ಒಳ್ಳೇದಾಗಲಿ, ಒಳ್ಳೇದಾಗಲಿ ಸರ್.
9900301976. ನಮ್ದು ಸಂತೆಕಲ್ಲಹಳ್ಳಿ, ಚಿಂತಾಮಣಿ ತಾಲೂಕು.
ಅವರು ಎಲ್ಲರಿಗೂ ಫೇಮಸ್ ಆಗಿದ್ದಾರೆ ಬಿಡಿ, ಅವರು ಎಲ್ಲರಿಗೂ ಫೇಮಸ್ ಆಗಿದ್ದಾರೆ. ಮಾಡಿ ಮಾಡಿ ಮಾಡಿ, ಕೇಳಿ ಕೇಳಿ ಕೇಳಿ.
ಆಚೆ ಬಿಟ್ಟು ನೋಡಿ.
ಹಾಂ, ಆಚೆ ಬಿಚ್ಚಿ ಬಿಚ್ಚಿ ಬಿಚ್ಚಿ, ಇನ್ನೊಂದು ಬಿಚ್ಚಿ. ಅಲ್ಲ, ಬಿಚ್ಚಿ ಬಿಚ್ಚಿ ಸರ್, ಬಿಚ್ಚಿ, ಏನೂ ಆಗಲ್ಲ, ಬಿಚ್ಚಿ, ಏನೂ ಆಗಲ್ಲ, ಬಿಚ್ಚಿ.